ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವವಿನೋದಿನಿ ನಂದನುತೆ ಗಿರಿವರ.
ಸುಮಾರು ಮುನ್ನೂರು ವರ್ಷಗಳ ಹಿಂದೆ ಇಲ್ಲಿ ನಾಗರಿಕ ಜೀವನ ಇತ್ತು. ಇಲ್ಲಿಂದಂಥ ನಿವಾಸಿಗಳು ದೈವ ದೇವರುಗಳನ್ನ ನಂಬಿಕೊಂಡಿದ್ರು. ಇಲ್ಲಿ ನಾಗರಕ್ತೇಶ್ವರವನ್ನು ಆರಾಧನೆ ಮಾಡಿಕೊಂಡಿದ್ರು. ಇದರ ನಂತರ ಇಲ್ಲಿ ಸ್ಥಳ ಸಾನ್ನಿಧ್ಯದಲ್ಲಿ ಗುಳಿಗ, ಪಂಜುರ್ಲಿ ಇತ್ಯಾದಿ ಪರಿವಾರ ದೈವಗಳಿತ್ತು. ಇಲ್ಲಿ ನಡ್ಕೊಂಡಿದ್ದಂಥ ಮೂಲ ನಿವಾಸಿಗಳು ಯಾರಿದ್ದಾರೆ ಅವರು ನಂಬಿಕೊಂಡು ಬಂದಿದ್ದಂಥ ಮುನ್ನೂರು ವರ್ಷಗಳ ಇತಿಹಾಸ ಇರುವಂಥ ಒಂದು ನಾಗಾರಾಧನೆಯ ಒಂದು ಕ್ಷೇತ್ರ ಇವತ್ತೊಂದು ಶಿಥಿಲಾವಸ್ಥೆಗೆ ಬಂದಿದೆ ಅಂತ ಹೇಳಿದರೆ, ಈ ಪರಿಸರದಲ್ಲಿರುವಂಥ ನಾಗರಿಕರು ಅನುಭವಿಸಿದಂಥ ರೋಗ ರುಜಿನಗಳಿರ್ಬೋದು, ದೋಷಗಳಿರ್ಬೋದು, ಇದನ್ನು ನಿವಾರಣೆ ಮಾಡಲಿಕ್ಕೆ ಈಗ ಈ ಒಂದು ಸ್ಥಳದಲ್ಲಿ you are ಪ್ರಾಪರ್ಟೀಸ್ನ ಉಜ್ವಲ್ ಪ್ರಭು ಅವರು ಒಂದು ನಿವೇಶನವನ್ನು ಮಾಡುವಂಥ ಯೋಜನೆಯನ್ನು ಕೈಗೊಂಡಿದ್ದಾರೆ. ಅದಕ್ಕಾಗಿ ಅವರು ಇಲ್ಲಿರುವಂಥ ಭೂಮಿಯನ್ನು ಖರೀದಿ ಮಾಡಿದ್ದಾರೆ. ಇಲ್ಲಿ ಇಲ್ಲಿ ನಿವಾಸಿಗಳಿಗೆ ಮನೆಯ ವಸತಿಯ ಪ್ರದೇಶವನ್ನು ಒದಗಿಸುವೊಟ್ಟಿಗೆ ಇಲ್ಲಿರುವಂಥ ಸ್ಥಳ ಸಾನ್ನಿಧ್ಯವನ್ನು ನಂಬಿದ್ರೆ ಇಲ್ಲಿ ನಮಗೆ ಎಲ್ಲರಿಗೂ ಒಳ್ಳೇದಾಗ್ತದೆ ಅಂತ ಹೇಳುವಂಥದ್ದು. ಯಾಕೆಂತ ಹೇಳಿದ್ರೆ ನಾವು ಕಾರಣಿಕ ಕ್ಷೇತ್ರಗಳನ್ನು, ದೈವ ಕ್ಷೇತ್ರಗಳ, ದೇವಸ್ಥಾನಗಳ ಮೇಲೆ ನಂಬಿಕೆ ಇಟ್ಟಿರೋರು. ಈ ಪ್ರಕಾರ ಈ ಒಂದು ದೇಶ ಅಭಿವೃದ್ಧಿ ಆಗಬೇಕು ಅಂತಾದರೆ ಸ್ಥಳ ಸಾನ್ನಿಧ್ಯ ಒಂದು ಜೀರ್ಣೋದ್ಧಾರ ಆಗಬೇಕು ಅನ್ನೋದಕ್ಕೆ you are ಪ್ರಾಪರ್ಟೀಸ್ನ ಉಜ್ವಲ್ ಪ್ರಭು ಅವರು ಒಳ್ಳೆ ರೀತಿಯಲ್ಲಿ ಸಹಕಾರ ಕೊಟ್ಟಿದ್ದಾರೆ. ಇಲ್ಲಿ.
ಸೊ ಅದಕ್ಕೋಸ್ಕರ ಎಲ್ಲವನ್ನು ನಾವು ತಲೆಯಲ್ಲಿ ಇಟ್ಟುಕೊಂಡು ಅದಕ್ಕೆ ಬೇಕಾದಂಥ ವ್ಯವಸ್ಥೆ ಟ್ರಸ್ಟ್ ಮಾಡಿದ್ದೇವೆ. ಹನ್ನೊಂದು ಮಂದಿಯ ಟ್ರಸ್ಟ್ ಇದೆ. ಇದರಲ್ಲಿ ಉತ್ತಮವಾದ ಸಮಾಜ ಕಾರ್ಯವನ್ನು ಮುಂದಕ್ಕೆ ಮಾಡ್ತೇವೆ. ಅದಕ್ಕೋಸ್ಕರ ಒಂದು ನಾಗ ನಾಗ ನಾಗರಕ್ತೇಶ್ವರಿ ಪ್ರತಿಷ್ಠಾನ ಅಂತೇಳಿ ಟ್ರಸ್ಟ್ ನಿರ್ಮಿಸಿದ್ದೇವೆ. ಅದರ ಜವಾಬ್ದಾರಿಯನ್ನು ನಮ್ಮ ಸುದರ್ಶನ್ ಅವರು ಮಾಡಿ ಮಾಡಿದ್ದು. ಅದು ಟ್ರಸ್ಟ್ ಮುಂದಕ್ಕೆ ಇನ್ನು ಚಂದದಲ್ಲಿ ಕಾರ್ಯನಿರ್ವಹಿಸ್ತದೆ ಅಂತ ನಮ್ಮ ಭಾವನೆ. ಸುಮಾರು ನೂರು ವರ್ಷಗಳ ಕಾಲ, ಮುನ್ನೂ ಮುನ್ನೂರು ವರ್ಷಗಳ ಕಾಲ ಇದನ್ನು ನಂಬಿಕೊಂಡು ಬಂದಿದ್ದವರು. ನಾವು ಅದರ ಪ್ರಕಾರ ವಾಸ್ತು ಚಿಂತನೆ ಪ್ರಕಾರ ಅದಕ್ಕೆ ಬೇಕಾದ ರೀತಿಯಲ್ಲಿ ಚಂದದ ರೀತಿಯಲ್ಲಿ ಅದಕ್ಕೆ ಆರುಡವನ್ನು ನಿರ್ಮಿಸಿದ್ದೇವೆ. ಸೊ ನಮ್ಮ ತಂತ್ರಿಗಳ ಮಾರ್ಗದರ್ಶನದಲ್ಲಿ ಇದು ಲಕ್ಷ್ಮೀ ತಂತ್ರಿ ಅವರ ಮಾರ್ಗದರ್ಶನ ಇದು ಕೆಲಸ ನಡೀತಾ ಇದೆ. ಬಡಾವಣೆ ಅಂತ ಹೇಳಿದ್ರೆ ಇದು ಶ್ರೀಮಾ ಥೀಮ್ ಪಾರ್ಕ್ ಅಂತ ಹೆಸರಿಟ್ಟಿದ್ದೇವೆ. ಶ್ರೀಮಾ ಅಂದ್ರೆ ನನ್ನ ಮಗಳು. ಸುಮಾರು ನಾವು ಹದಿನೇಳು ಲೇಔಟ್ ಅನ್ನು ಮಾಡಿದ್ದೇವೆ. ಅತ್ಯಂತ ಚಂದ ರೀತಿಯ ಲೇಔಟ್ ಮಾಡಿದ್ದು. ಇದೊಂದು ಪುತ್ತೂರಿಗೆ ಒಂದು ಒಳ್ಳೆಯ ಹೆಸರು ಬರಲಿ ಅಂತೇಳಿ ನಾವು ಮಾಡ್ತಿರೋದು. ಅದೇ ಹೊತ್ತಿಗೆ ನಮ್ಮೊಟ್ಟಿಗೆ ಇರುವ ಎಲ್ಲ ಗ್ರಾಹಕರಿದ್ದಾರೆ, ನಮ್ಮೊಟ್ಟಿಗೆ ಎಲ್ಲ ಕೆಲಸ ಮಾಡೋರಿದ್ದಾರೆ, ಎಲ್ಲರಿಗೂ ಸಹ ಒಂದು ಒಳ್ಳೇದಾಗ್ಲಿ ಅಂತ ಹೇಳ್ತೇವೆ. ಇದರಲ್ಲಿ ಸುಮಾರು ನಾವು ಅಪ್ರೂವ್ಡ್ ಲೇಔಟ್ ಅಂತ ಹೇಳ್ತೇವೆ. ಬಡಾವಣೆ ಅಂತೇಳಿ ಯಾವುದೇ ಕಾನೂನು ರೀತಿಯಲ್ಲಿ ಯಾವುದೇ ತೊಡಕಿಲ್ಲದೆ ಒಳ್ಳೆಯ ರೀತಿ ಮಾಡುವಂಥ ಬಡಾವಣೆ, ಅದಕ್ಕೆ ಹೇಳುವುದು ಅಪ್ರೂವ್ಡ್ ಲೇಔಟ್ ಅಂತೇಳಿ. ಸರ್ಕಾರದಿಂದ ಅನುಮೋದಿತವಾದಂಥ ಬಡಾವಣೆ ಇದು. ಸೊ ಈಗ ನಮ್ಮ ಡಾಕ್ಯುಮೆಂಟ್ ಹಂತದಲ್ಲಿದೆ. ಇನ್ನು ಕೆಲವೇ ದಿನದಲ್ಲಿ ಇದರ ಕಾರ್ಯ ಮುಗ್ದು ಒಂದು ಉತ್ತಮವಾದಂಥ ಪಾರ್ಕ್ ಒಂದಿದೆ, ಉತ್ತಮವಾದಂಥ ಸ್ವಿಮ್ಮಿಂಗ್ ಪೂಲ್ ಒಂದಿದೆ, ಆಟದ ಮೈದಾನ ಒಂದಿದೆ. ಇದು ಆದಷ್ಟು ಬೇಗ ಒಂದು ಎರಡು ಮೂರು ತಿಂಗಳಲ್ಲಿ ಇದು ಸಜ್ಜಾಗ್ತದೆ.